ಆಗ ಭಾರಿ ಬೇಜಾರಾಯ್ತಿತ್ತು ಜನ ಮಾತಾಡೋದು ಕೇಳಿ. ಈಗ ಭಾರಿ ತುಂಬ ಖುಷಿ ಆಯ್ತದೆ.
ಮುಂಚೆ ಏನೆಲ್ಲ ಅನ್ನೋರು ಜನ?
ಅಯ್ಯೋ, ಬಾಯಿಗೆ ಬಂದಂಗೆ ಮಾತಾಡೋರು, ಇವನಿಗೆ ತಲೆ ಕೆಟ್ಟೋಗಿದೆ, ಇವ್ನು ಲೂಜು, ಇವ್ನು ಮೆಂಟ್ಲು, ಊರ ಮಕ್ಕಳೆಲ್ಲ ಕಟ್ಕೊಂಡು ನಮ್ಮ ಮಕ್ಕಳೆಲ್ಲನ ಹಾಳು ಮಾಡ್ತಾನೆ ಅಂತ ಮಾತಾಡೋರು. ಆಗ ಭಾರಿ ತುಂಬ ಬೇಜಾರಾಗೋದು ನಮಗೆ. ಯಾಕಪ್ಪ ಬೇಕು ನಿನಗೆ, ಯಾಕೋ ಹಿಂಗೆ ಅನ್ಸ್ಕೋತಿ ಎಲ್ಲರ ಕೈಲುವೆ ಅಂತವ ಬೈಯ್ಯೂನಿ ನಾನು ಇವನ್ನ.
ಸರ್, ಈಗ ನಮ್ಮ ಜಮೀನೆಲ್ಲ ನೋಡಿದ್ರಿ ನೀವು. ಬನ್ನಿ ಈಗ ನಮ್ಮ ಮನೆ ತೋರಿಸ್ತೀನಿ. ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಇದ್ದಾರೆ. ಒಂದು ಬೆಕ್ಕಿತ್ತು, ಅದು ಯಾಕೋ ಈಗ ಒಂದು ವಾರದಿಂದ ಮಿಸ್ ಆಗೈತೆ, ಅದು ಕಾಣ್ತಾ ಇಲ್ಲ. ನಮ್ಮ ಜಮೀನೆಲ್ಲ ನೋಡಿ ತುಂಬ ಸಂತೋಷ ಪಟ್ರಿ ಅಂತ ಅನಿಸ್ತದೆ. ಯಾಕೆಂದರೆ ಒಳ್ಳೆ ಹಸಿರುವಾಗಿರೋ ನೇಚರು, ನೀರಿಗೆ ಸಮಸ್ಯೆ ಇಲ್ಲ. ನಮಗೆ ಯಾವ್ದ್ರಲ್ಲಿ ಅದೃಷ್ಟ ಮಾಡಿದೀವೋ ಗೊತ್ತಿಲ್ಲ, ಬಟ್ ನೀರಲ್ಲಂತೂ ನಮ್ಮ ಗ್ರಾಮದವರು ಯಾವ ಬ್ಯಾಸ್ಗೆಲ್ಲೂ ಕೂಡ ಯಾವ ಜಟ್ಟ ಯಾವ ಯಾವ ಬೋರ್ಗಳಾಗಲಿ ಎಲ್ಲ 4 ಇಂಚು ನೀರು ಬರುತ್ತೆ ನೋಡಿ. ಈಗಲೂ ಕೂಡ ಹಸಿರು ಹಸಿರಾಗೇ ಇದೆ ನೋಡಿ. ಇಲ್ಲೆಲ್ಲ ನಮ್ಮೂರು ಗ್ರಾಮ ಇನ್ನೂ ಡೆವಲಪ್ ಆಯ್ತಾ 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 ಬಂದು ಹಾಯ್ ಡೆವಲಪ್ ಆಯ್ತಾ ಆಯ್ತಾ ಬಂದು ಇಲ್ಲಿವರೆಗೂ ಮನೆ ಕಟ್ಕೊಂಡ್ ಬಂದ್ಬಿಟ್ಟವ್ರೆ. ನಂದು ಅಲ್ಲಿ ಮನೆ ಕಟ್ಟಕ್ಕೆಲ್ಲ ಪ್ಲಾನ್ ಮಾಡಿದ್ದೀವಿ. ಈಗ ನಮ್ಮ ಮನೆಗೆ ಹೋಗೋಣ. ನಮ್ಮ ಅಪ್ಪ ಅಮ್ಮ ಏನೋ ಅಡುಗೆ ಗಿಡ್ಗೆ ಏನೋ ಮಾಡೋರೋ ಏನೋ, ಇವತ್ತು ಹಬ್ಬ ಅಲ್ವಾ, ಏನಾರ ಇರುತ್ತೆ, ನೋಡೋಣ. ಇದು ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ನಮ್ಮ ಆಂಜನೇಯನ ದೇವಸ್ಥಾನ, ನಮ್ಮ ಆಂಜನೇಯ ಸ್ವಾಮಿ. ನಾನು ಭಾಳ ಪ್ರತಿದಿನ ಪೂಜೆ ಮಾಡ್ತೀನಿ, ಕೈ ಮುಗಿತೀನಿ, ನೆನ್ಸ್ಕೋತೀನಿ. ಆ ದೇವ್ರನ್ನ ನೆನ್ಸ್ಕೊಂಡು ಹಾಕಿರೋ ಕಾರ್ಯಗಳೆಲ್ಲ ಪಾಸ್ ಆಗಿದ್ದಾವೆ. ಹಾಂ ಹಾಯ್, ನಮಸ್ಕಾರ. ಇದೆ ನೋಡಿ ನಮ್ಮ ಆಂಜನೇಯ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಇದು ನಮ್ಮ ಅಂಗನವಾಡಿ, ನೋಡಿದ್ದೀರಾ. ಈ ಜಾಗ ಎಲ್ಲ ನಾನು ರೀಲ್ಸ್ ಮಾಡ್ತಾ ಇರ್ತೀನಿ, ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರಾ. ಈಗ ಮನೆಗೆ ಹೋಗಿ ನಮ್ಮ ಅಪ್ಪ ಅಮ್ಮನ ಮಾತಾಡ್ಸೋಣ. ಹಾಂ ನೋಡಿ, ಇದೇ ನಮ್ಮ ಮನೆ. ನೀವೆಲ್ಲ ನೋಡಿರ್ತೀರಾ, ಈ ರೋಡೆಲ್ಲ ನೋಡಿರ್ತೀರಾ, ರೀಲ್ಸು ಸಖತ್ ರೀಲ್ಸ್ ಮಾಡಿದ್ದೀನಿ ಇಲ್ಲಿ. ಇದೇ ನಮ್ಮ ಮನೆ. ಆ ಕಡೆದು ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಸೇರುತ್ತೆ, ದೊಡ್ಡಪ್ಪ ಅವ್ರದ್ದು. ಇವರು ನಮ್ಮ ಅತ್ತೆ, ನಮ್ಮ ಅಪ್ಪ ಇದ್ದಾರಲ್ಲ ಅವ್ರ ಅಕ್ಕ ಇವರು. ನೋಡಿ ಬನ್ನಿ, ಇದೆ ನಮ್ಮ ಮನೆ. ಯಶೋದಮ್ಮ, ಏನು ಮಾಡ್ತಾ ಇದೆ? ಇವರೇ ನಮ್ಮ ಅಪ್ಪ ರಾಮೇಗೌಡ ಅಂತ ಬನ್ನಿ ಒಳಗೆ. ಇವ್ರು ನಮ್ಮ ಅಪ್ಪ ರಾಮೇಗೌಡ ಅಂತ ಹೆಸರು. ಇವರೇ ನಮ್ಮ ಅಮ್ಮ ಯಶೋದಮ್ಮ. ಪ್ರೀತಿಲಿ ಅಮ್ಮ ಅನ್ನೋದಕ್ಕಿಂತ ಯಶೋದಮ್ಮ ಯಶೋದಮ್ಮ ಅಂತ ಅಂದು ಅಭ್ಯಾಸ.
ಅಮ್ಮ, ಏನ್ ಅನ್ಸುತ್ತೆ ನಿಮಗೆ ಮಗನ ಬಗ್ಗೆ? ಮುಂಚೆ ಜನ ಹೇಳ್ತಿದ್ದಕ್ಕೂ ಈಗ್ಲಿಗೂ ಏನ್ ಅನ್ಸುತ್ತೆ?
ಆಗ ಭಾರಿ ಬೇಜಾರಾಯ್ತಿತ್ತು ಜನ ಮಾತಾಡೋದು ಕೇಳಿ. ಈಗ ಭಾರಿ ತುಂಬ ಖುಷಿ ಆಯ್ತದೆ.
ಮುಂಚೆ ಏನೆಲ್ಲ ಅನ್ನೋರು ಜನ?
ಅಯ್ಯೋ, ಬಾಯಿಗೆ ಬಂದಂಗೆ ಮಾತಾಡೋರು, ಇವನಿಗೆ ತಲೆ ಕೆಟ್ಟೋಗಿದೆ, ಇವ್ನು ಲೂಜು, ಇವ್ನು ಮೆಂಟ್ಲು, ಊರ ಮಕ್ಕಳೆಲ್ಲ ಕಟ್ಕೊಂಡು ನಮ್ಮ ಮಕ್ಕಳೆಲ್ಲನ ಹಾಳು ಮಾಡ್ತಾನೆ ಅಂತ ಮಾತಾಡೋರು. ಆಗ ಭಾರಿ ತುಂಬ ಬೇಜಾರಾಗೋದು ನಮಗೆ. ಯಾಕಪ್ಪ ಬೇಕು ನಿನಗೆ, ಯಾಕೋ ಹಿಂಗೆ ಅನ್ಸ್ಕೋತಿ ಎಲ್ಲರ ಕೈಲುವೆ ಅಂತವ ಬೈಯ್ಯೂನಿ ನಾನು ಇವನ್ನ.
ಈಗ ಜನಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಬಿಟ್ಟು ಈಗ ನಮಗೆ ಜ್ಞಾನಶಕ್ತಿ ಬಂದಮೇಲೆ ಈಗ ಬಿಟ್ಬಿಟ್ಟಿದ್ದೀವಿ. ಅದೆಲ್ಲ ಬಿಟ್ಟು ಈಗ ನಮಗೆ ಖುಷಿ ಆಯ್ತದೆ ನಮ್ಮ ಮಗನ ಬಗ್ಗೆ.
ನಿಮ್ಮ ಮಗನ ಬಗ್ಗೆ ಮುಂಚೆ ಇದ್ದಿದ್ದ ಭುವನೇಶ್ಗೂ ಈಗ್ಲಿಗೂ ಏನು ಅನ್ಸುತ್ತೆ?
ಆಗಿಂತ ಈಗ ಭಾರಿ ತುಂಬ ಖುಷಿ ಆಯ್ತದೆ.
ನೋಡಿ, ಇತ್ತೀಚಿನ ದಿನಗಳಲ್ಲಿ ಹೋಮ್ ಟೂರ್ ಹೋಮ್ ಟೂರ್ ಅಂತ ಅಂದರೆ ಅವ್ರ ಮನೆ ಬಗ್ಗೆ ಅವರೆಲ್ಲ ತೋರಿಸ್ತಾ ಇರ್ತಾರೆ, ಪರಿಚಯ ಮಾಡ್ಕೊಡ್ತಾ ಇರ್ತಾರೆ. ಅದೇ ಥರ ನನ್ನ ಮನೆನೂ <laughs> ನಾನು ತೋರಿಸ್ಬೇಕು ಅಂತ ಆಸೆ ಮಾಡ್ತೀನಿ. ನೋಡಿ, ಇದೇ ನನ್ನ ಬಂಗ್ಲೆ. ನಮ್ಮ ತಾತ ಮುತ್ತಾತ ಅವರೆಲ್ಲ ಬದುಕಿ ಬಾಳಿದಂಥ ಮನೆ ಇದು. ನನ್ನ ಹತ್ರ ಯಾವುದೇ ಆದ ಒಂದು ಮೋಲ್ಡ್ ಮನೆಗಳಾಗ್ಬೋದು, ಇಲ್ಲ ದೊಡ್ಡ ದೊಡ್ಡ RCC ಬಿಲ್ಡಿಂಗ್ಗಳು ಅವು ಯಾವೂ ಇಲ್ಲ. ನಾನು ಇದೇ ಜಾಗದಲ್ಲಿ ವಾಸ ಮಾಡ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ಕೆಲವ್ರು ಹೇಳ್ತಾ ಇರ್ತಾರೆ, ಅಯ್ಯೋ ನೀನು ಯೂಟ್ಯೂಬ್ ಮಾಡೋಕೆ ಹಿಡಿದ್ಮೇಲೆ, ರೀಲ್ಸ್ ಮಾಡೋಕೆ ಹಿಡಿದ್ಮೇಲೆ ಎಲ್ಲ ತುಂಬ ದುಡ್ಡು ಮಾಡಿದೀಯಲ್ವಾ, ಲಕ್ಷ ಲಕ್ಷ ಕೋಟಿ ಕೋಟಿ ದುಡ್ದಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ನೋಡಿ, ಆ ಥರ ದುಡ್ದಿದ್ರೆ ನಾವು ಈ ಥರ ಇರ್ತಿರ್ಲಿಲ್ಲ. ಆದರೂ ನಿಮ್ಮ ಆಶೀರ್ವಾದ ಇದ್ದರೆ ಒಂದಿನ ನೋಡೋಣ, ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ಕೊತೀನಿ. ನೋಡಿ, ನನ್ನ ಸುಂದರವಾದ ಮನೆ. ಈಗ ನಾವು ಫಸ್ಟು ವೀಡಿಯೋ ಮಾಡಬೇಕು ಅಂದರೆ ಮೊದಲು ನಾವು ಕತೆ ರೆಡಿ ಮಾಡ್ಕೋತೀವಿ. ಕತೆ ಹೆಂಗೆ ರೆಡಿ ಮಾಡ್ತೀವಿ ಅಂದರೆ, ಯಾವ್ದಾದ್ರು ವಸ್ತು ನೋಡಿ, ಈಗ ಟ್ಯಾಕ್ಟ್ರಿ ನೋಡಿ, ಇಲ್ಲ ಬೈಕ್ ನೋಡಿ, ಇಲ್ಲ ರೋಡ್ ನೋಡಿ, ಇಲ್ಲ ನೀರು ಹರಿತಾ ಇರೋದು ನೋಡಿ, ಈ ಥರದವೆಲ್ಲ ನೋಡಿಕೊಂಡು ನಾವು ರೆಡಿ ಮಾಡ್ಕೋತೀವಿ. ಈಗ ಒಂದು ಉದಾಹರಣೆ ಹೇಳಬೇಕು ಅಂದರೆ ಕಾರು. ಈ ಕಾರ್ ನೋಡ್ದು, ಆ ಕಾರಲ್ಲಿ ಯಾವ ಥರ ಕಾಮಿಡಿ ಮಾಡ್ಬೋದು ಅಂತ ಫಸ್ಟ್ ಮಾತಾಡ್ಕೋತೀವಿ. ಏನೆಯಾ ಕಾರಲ್ಲಿ ಹೆಂಗಪ್ಪ ಕಾಮಿಡಿ ಮಾಡ್ಬೋದು ಅಂದರೆ ನನಗೆ ಡ್ರೈವಿಂಗ್, ನಾನು ಭಾಳ ಡ್ರೈವಿಂಗ್ ಕಲ್ತಿರ್ತೀನಿ ನಾನು. ಇವನಿಗೆ ಗೊತ್ತಿರಲ್ಲ. ಇವನಿಗೆ ನಾನು ಹೇಳ್ತೀನಿ, ಏಯ್ ಇವನು ಹಣ ಕಾರ್ ಕಲಿಬೇಕು ಅಂತಾನೆ, ಏ ನಾನು ಕಲ್ಸ್ಕೊಡ್ತೀನಿ ಬಾರಯ್ಯ, ನಾನು ಎಂಥದ್ದು ಬೆಂಗಳೂರು ಮೈಸೂರು ಸಿಟಿ ಒಳಗೆಲ್ಲ ಓಡಿಸಿಲ್ಲ ಅಂದ್ಬಿಟ್ಟು ಕರ್ಕೊ ಹೋಗ್ತೀನಿ. ಆಗ ಇವನಿಗೆ ಹೇಳ್ಕೊಡ್ತೀನಿ, ನೋಡು ಇದು ಕ್ಲಚ್ಚು, ಇದು ಬ್ರೇಕು, ಇದು ಎಷ್ಟು ಲೀಟ್ರು ಅಂತ. ಅದಾದಮೇಲೆ ನಾನೇ ಹುಡ್ಕಾಡ್ತಾ ಇರ್ತೀನಿ, ಅಲ್ಲಿ ಕಾರ್ ಸುತ್ತ ಇಳಿದ್ಬಿಟ್ಟು ಹುಡ್ಕಾಡ್ತಾ ಇರ್ತೀನಿ. ಆಗ ಬಂದು ಇವನು ಕೇಳ್ತೀನಿ, ಏನು ಹುಡ್ಕಾಡ್ತಾ ಇದೆಯೋ? ಅದಲ್ಲ ಸರ್, ಇದಕ್ಕೆ ಕಿಕ್ಕರೇ ಇಲ್ವಲ್ಲ ಅಂತ. ಆಗ ನಮ್ಮ ಬುಲ್ಲಿಗೆ ಪಂಚ್ ಮಾಸ್ಟ್ರು ಲಾಸ್ಟ್ಗೆ ಇಟ್ಕೊಂಡಿದ್ವಿ, ಕಿಕ್ಕರ್ ಯಾರು ನಿಮ್ಮ ಅಪ್ಪಿಟ್ಟು ಮಾಡಿರ್ತಾನ, ಇಂಥ ಡೈಲಾಗ್ಗಳನ್ನು ಬುಲ್ಲಿ ಕೈಲಿ ಹೇಳಿಸ್ತೀವಿ. ಈ ಥರ ನಾವೊಂದು ವೀಡಿಯೋ ಮಾಡಬೇಕು ಅಂದರೆ ಪ್ಲಾನ್ ಮಾಡ್ಕೋತೀವಿ.
ಭುವನೇಶ್ವರೇ, ಈಗ ನಿಮ್ಮ ಹಾದಿ ಎಲ್ಲ ನೋಡ್ಕೊಂಬಂದ್ವಿ, ನೀವು ಬೆಳೆದಿದ್ದು, ನಿಮಗೆ ಹಿಂದೆ ನಿಮ್ಮನ್ನು ಹಿಂದೆ ಎಳೆದಿದ್ದು, ಯಾರು ಜನ ಮುಂದಕ್ಕೆ ನೀವು ಬೆಳಿಬೇಕಾದ್ರೆ ಕೆಳಗೆ ನೋಡಿದ್ದು, ಅದೆಲ್ಲದನ್ನು ನೀವು ಹೇಳ್ಕೊಂಬಂದ್ರೆ ಅದನ್ನೆಲ್ಲ ಮೆಟ್ಟು ನಿಂತು ನೀವು ಮುಂದೆ ಬೆಳ್ಕೊಂಬಂದಿದ್ದೀರಾ.
ಹಾಂ, ಓಕೆ ಸರ್.
ಅದೇ ಥರ ಇವಾಗಿಂದ ಜನ್ರೇಷನಲ್ಲಿರೋ ಮಕ್ಕಳು ಹೊಸದು ಯಾವುದೋ ಒಂದು ಹಾದಿಲಿ ನಡೀತಾ ಇರ್ತಾರೆ. ಅವ್ರ ಕಲೆ ಏನೋ ಪ್ರೋತ್ಸಾಹ ಮಾಡಬೇಕು ಅನ್ನೋದಕ್ಕೆ ಜನರು ಯಾವ ಥರ ಅವ್ರಿಗೆ ಸಪೋರ್ಟ್ ಮಾಡ್ಬೋದು, ಬೆಂಬಲ ಯಾವ ಥರ ಕೊಡ್ಬೋದು ಅಂತ ಹೇಳ್ತೀರಾ?
ಸರ್ ನೋಡಿ, ಆ ಭಗವಂತ ಯಾರನ್ನೂ ಸುಮ್ಮನೆ ಹುಡ್ಸಿರಲ್ಲ, ಅವನಲ್ಲಿ ಏನೋ ಒಂದು ಟ್ಯಾಲೆಂಟ್ ಕೊಟ್ಟು ಹುಡ್ಸಿರ್ತಾನೆ ಸರ್. ನಾವು ಯಾರನ್ನೂ ಅವನು ಡಮ್ಮಿ ಪೀಸು, ಅವ್ನು ಸರಿಯಿಲ್ಲ, ಇವನಿಗೆ ಮಾಡೋಕ್ಕೆ ಬರೋಗಿಲ್ಲ ಅನ್ನಂಗಿಲ್ಲ. ನಾವು ಯಾಕೆ ಅನ್ಬೇಕು ಸರ್? ಅವನಿಗೆ ಭಗವಂತ ಕೊಟ್ಟಿರೋದು ಕಲೆ ತಾಯಿ ಅಲ್ಲ, ಕಲೆ ಆಶೀರ್ವಾದ ಮಾಡಿರೋದು ದೇವರು. ಆ ಕಲೆಯಲ್ಲಿ ಅವನು ಏನೋ ಒಂದು ಬಂದಂಗೆ ಮಾಡ್ಕೊ ಹೋಗ್ತಾ ಇರ್ತಾನೆ. ಅವನಿಗೆ ವಾಯ್ಸ್ ಸರಿ ಇರಲ್ಲ, ಇಲ್ಲ ಬಾಡಿ ಲ್ಯಾಂಗ್ವೇಜ್ ಗೊತ್ತಿರಲ್ಲ. ಏ ನೀನು ಅದು ಇದು ಆ್ಯಕ್ಟ್ ಮಾಡ್ತೀಯೋ, ನೀನು ಯಾಕೆ ಕಚಡ ಥರ ಮಾಡ್ತೀಯೋ, ಈ ಥರ ಎಲ್ಲ ಅನ್ನಕ್ಕೆ ಹೋಗ್ಬಾರ್ದು. ನನಗೆ ಗೊತ್ತಿತ್ತಾ ನೋಡು, ಈ ಥರ ತಪ್ಪು ಮಾಡ್ತಾಯಿದೀಯಾ, ನೀನು ಕಲಿಯಪ್ಪ ಅಂತ ಹೇಳ್ಬೇಕು ಸರ್. ಅದನ್ನು ಬಿಟ್ಟು ಅವ್ರನ್ನ ಬೈಯೋದು, ಅವ್ರನ್ನ ಹೋಗಿ ಅವ್ರ ಅಪ್ಪ ಅಮ್ಮಂಗೆ ಹೇಳಿ ಅವ್ರು ರೀಲ್ಸ್ ಮಾಡ್ದಂಗೆ ವೀಡಿಯೋ ಮಾಡ್ದಂಗೆ ಇಸ್ಬಿಡೋದು, ಅವ್ರ ಕನಸುಗಳನ್ನು ನುಚ್ಚು ನೀರು ಮಾಡಿಬಿಡೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಸರ್. ಅವ್ರಿಗೆ ತಾಕತ್ತಿತ್ತಾ ಬೆಳೆಸ್ಬೇಕು ಸರ್, ಇಲ್ವಾ ಸೈಲೆಂಟಾಗಿ ಸೈಡಲ್ಲಿ ಇರ್ಬೇಕು ಸರ್. ಅದನ್ನು ಬಿಟ್ಟು ಯಾವುದೋ ಒಬ್ಬ ಬಡ ಕಲಾವಿದ ಏನೋ ಒಂದು ಅದು ಇದು ಒದ್ದಾಡ್ತಾ ಇರ್ತಾನೆ, ಅವನ್ನ ತೂವಂದು ಬೋದು ಆಮೇಲೆ ಏನೇನೋ ಚಾಡಿ ಹೇಳಿ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಸರ್. ಈ ನಮ್ಮ ಚಾನಲ್ ಮೂಲಕ ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಧನ್ಯವಾದ. ಈಗ ಜನರು ಬೆಳಿಬೇಕಾದ್ರೆ ಈಗ ಒಬ್ಬ ಯಾರೋ ಮುಂದೆ ಹೋಗ್ತಾ ಇದ್ದಾನೆ ಅಂದಾಗ ಇನ್ನೊಂಚೂರು ಅವ್ನ ಕೈ ಹಿಡ್ಕೊಂಡು ಮುಂದೆ ನಡ್ಸ್ಕೊಂಡು ಹೋಗೋದನ್ನು ತೋರಿಸಿ ಹೊರತು ಹಿಂದಕ್ಕೆ ಎಳೆದ್ಬಿಟ್ಟು ನೀನು ಮಾಡ್ತಾ ಇರೋದು ನಾಟ್ಕೋತಾರೆ ಜನ, ನಗಾಡ್ತಾರೆ ಜನ ಅಂತ ಮಾಡಬಾರ್ದು ಅಂತ ನೀವು ಹೇಳ್ತಾರೆ.
ಹಾಂ, ಹೌದು sir.
Okay, thank you Bhuvaneshwara.